ಬೆಂಗಳೂರಿನ ಕಲಾಸಿಪಾಳ್ಯ ಮೋತಿ ನಗರದ ಎಂಎಸ್ ಬಿಲ್ಡಿಂಗ್ ಸಮೀಪದ ಪುರಾತನ ದೇವಸ್ಥಾನವಾದ ಶ್ರೀ ಕರಿಮಾರಿಯಮ್ಮ ದೇವಸ್ಥಾನವನ್ನು ನವೀಕರಣಗೊಳಿಸಿ ಇಂದು ಕರಿಮಾರಿಯಮ್ಮ ದೇವಸ್ಥಾನದ ಸಾನ್ನಿಧ್ಯದಲ್ಲಿ ಶ್ರೀ ಮುಕ್ತಿನಾಗ ಮತ್ತು ನಾಗದೇವತೆಗಳ ಪ್ರತಿಷ್ಠಾಪನೆ ಮಾಡಲಾಯಿತು. ಪದ್ಮಶಾಲಿ ವೈರಮುಡಿ ಶ್ರೀಮತಿ ರಾಜೇಶ್ವರಿ, ಶ್ರೀಮತಿ ಪೂರ್ಣಿಮಾ, ಶ್ರೀ ಮುನ್ರಾಜು ಅರವ್ ಶಿಖರ್ ಪದ್ಮಶಾಲಿರವರ ಕುಟುಂಬಸ್ಥರ ನೇತೃತ್ವದಲ್ಲಿ ಶ್ರೀ ಮುಕ್ತಿನಾಗ ಮತ್ತು ನಾಗದೇವತೆಗಳ ಪ್ರತಿಷ್ಠಾಪನೆಯಾಗಿದೆ. ಈ ಸಂದರ್ಭದಲ್ಲಿ ಸಮಾಜದ ಬಂಧುಗಳು, ಕರ್ನಾಟಕ ಪದ್ಮಶಾಲಿ ಸಂಘದ ಸದಸ್ಯರು, ಕರ್ನಾಟಕ ಪದ್ಮಶಾಲಿ ಮಹಿಳಾ ಸಂಘದ ಮುಖಂಡರುಗಳು, ಸ್ಥಳೀಯ ಭಕ್ತಾದಿಗಳು, ಅನೇಕ ಮುಖಂಡರುಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸಿದ್ದಾರೆ. ಕರ್ನಾಟಕ ಪದ್ಮಶಾಲಿ ಸಂಘದ ಅಧ್ಯಕ್ಷರಾದ ಜಗದೀಶ್ ರವರು ಮಾತನಾಡಿ, ಮುಂದಿನ ದಿನಗಳಲ್ಲಿ ದೇವಸ್ಥಾನ ಮುಂಭಾಗ ಬರಲಿರುವ ಶತಮಾನೋತ್ಸವ ಭವನವು ನಿರ್ವಿಘ್ನವಾಗಿ ನಿರ್ಮಾಣವಾಗಲಿ. ಇಂದು ಕರಿಮಾರಿಯಮ್ಮನ ಆಶೀರ್ವಾದ ಪಡೆಯುತ್ತಿದ್ದೇವೆ. ಕರಿಮಾರಿಯಮ್ಮ ದೇವಸ್ಥಾನ ಜೀರ್ಣೋದ್ಧಾರವಾಗಿರುವುದರಿಂದ ತುಂಬಾ ಸಂತಸದ ವಿಷಯ. 100 ವರ್ಷ ಇತಿಹಾಸ ಇರುವ ಈ ದೇವಸ್ಥಾನವು ಅನೇಕ ಭಕ್ತಾದಿಗಳಿಗೆ ನಂಬಿಕೆಗೆ ಪಾತ್ರವಾಗಿದೆ ಎಂದು ತಿಳಿಸಿದರು.
ನಾನು ಮುನಿರಾಜು ಅಂತೇಳಿ, ಪದ್ಮಶಾಲಿ ವೈರಮುಡಿ ಮುನಿರಾಜು ಅಂತೇಳಿ, ನಮ್ಮ ಮೂಲತಃ ಯಲಹಂಕ ಅಗ್ರಹಾರ ಬಡಾವಣೆಯವರು. ಸರ್, ಈ ಕಾರ್ಯಕ್ರಮದಲ್ಲಿ ಇಲ್ಲಿ ಕರಿಮಾರಿಯಮ್ಮ ದೇವಸ್ಥಾನ ಸುಮಾರು ವರ್ಷಗಳು, ಹಳೇ ನೂರಾರು ವರ್ಷಗಳ ದೇವಸ್ಥಾನ. ಇದು ನಿತ್ಯ ಪೂಜೆಗಳು ಕಮ್ಮಿ ಆಗಿತ್ತು. ಸ್ವಲ್ಪ ಮರ ದೊಡ್ಡದಾದಂಗೆಲ್ಲ ಆ ಕಟ್ಟಡ ಶಿಥಿಲಗೊಂಡಿತ್ತು ಎಲ್ಲನೂ. ಅದನ್ನು ನಮ್ಮ ಇಲ್ಲಿ ಪದ್ಮಶಾಲಿ ಸಂಘದ ಒಂದು ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ನನಗೆ ಗಮನಿಸಿದೆ. ನಂದೊಂದು ಹರಕೆ ಇತ್ತು, ಮಗಂದು ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಒಂದು ಹರಕೆ ಇತ್ತು. ಆ ಹರಕೆ ಜೊತೆಗೆ ಒಂದೇ ನಾಗರಕಲ್ಲು ಒಂದೇ ಮಾಡಿದ್ರೆ ನಿತ್ಯ ಪೂಜೆಗಳು ನಡೆಯಲ್ಲ ಅನ್ನೋ ಉದ್ದೇಶದಿಂದ ಮುಕ್ತಿ ನಾಗನೂ ಒಂದು ಪ್ರತಿಷ್ಠಾಪನೆ ಮಾಡೋಣ ಅಂತೇಳಿ, ಮತ್ತೆ ಅದು ಹಳ್ಳಿ ಕಟ್ಟೆ ಏನಿದೆ ಅದನ್ನೆಲ್ಲ ಕೆಲಸ ಮಾಡಿಸ್ಬಿಟ್ಟು ಆ ಮುಕ್ತಿನಾಗ ಮತ್ತು ನಾಗರಕಲ್ನ ಪ್ರತಿಷ್ಠಾಪನೆ ಮಾಡಿಸಿ ಕೊಟ್ಟಿದ್ದೀವಿ. ಆ ಯಮ್ಮ ಪ್ರೇರಣೆ ಮೇರೆಗೆ, ಆ ಕರಿಮಾರಿಯಮ್ಮ ಪ್ರೇರಣೆ ಮೇರೆಗೆ ಇವತ್ತು ಆ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಅದ್ದೂರಿಯಾಗಿ ನಡ್ಕೊಂಡ್ ಬಂದಿದೆ ಸರ್. ಸರ್, ನಿನ್ನೆ ಬೆಳಗ್ಗೆ ಹೋಮ ಆಯ್ತು, ರಾತ್ರಿ ಹೋಮ ಆಯ್ತು, ಬೆಳಗ್ಗೆ ಹೋಮ ಆಯ್ತು. ಬೆಳಗ್ಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಇವತ್ತು ಈಗ ಮಹಾಮಂಗಳಾರತಿಯಾಗಿ ಪ್ರಸಾದ ವಿತರಣೆಗಳು ಮಾಡ್ತಾ ಇದ್ವಿ. ಹೌದು ಹೌದು, ಪದ್ಮಶಾಲಿ ಸಂಘಕ್ಕೆ ನಮ್ಮ ಕುಲಸ್ಥಲ್ಲಿ ಫಂಡ್ ಕಲೆಕ್ಷನ್ ಆಗ್ತಾ ಇದೆ. ಆಗ್ತಾ ಇದ್ದಂಗೆಲ್ಲ ಅದನ್ನ ಕನ್ಸ್ಟ್ರಕ್ಷನ್ ನಿಧಾನವಾಗಿ ಸರ್ಕಾರಕ್ಕೂ ಬಹಳಷ್ಟು ಕಾಯ್ತಾ ಇದೀವಿ.
ಸರ್ಕಾರದಿಂದ
ಸರ್ಕಾರದಿಂದ ಇನ್ನೂ ರೆಸ್ಪಾನ್ಸ್ ಏನು ಬಂದಿಲ್ಲ. ಬಂತು ಅಂದ್ರೆ ಅದು ಹಾಸ್ಟೆಲ್ ಕೂಡ ಅತಿ ಶೀಘ್ರದಲ್ಲಿ ಅದು ಕೂಡ ಪ್ರತಿಷ್ಠಾಪನೆ ಆ ಯಮ್ಮನ ಪ್ರೇರಣೆ ಮೇರೆಗೆ ಅದು ಆಗ್ಲಿ ಅನ್ನೋದು ಒಂದು ಬೇಡಿಕೆ ಇಟ್ಕೊಂತಾ ಇದ್ದೀವಿ.
Okay sir, thank you sir.
Thank you.
So ಇವತ್ತು ಕಾರ್ಯಕ್ರಮ ಏನು ಗಣ್ಯ ವ್ಯಕ್ತಿಗಳನ್ನ ಆಗಮಿಸಿದ್ದಾರೆ ಸರ್?
ಇವತ್ತು ಗಣ್ಯ ವ್ಯಕ್ತಿಗಳು ರಾಮಲಿಂಗಾರೆಡ್ಡಿ ಅವರು ಬರ್ತಿದ್ದಾರೆ, ಮತ್ತೆ ಇಲ್ಲಿ MLA ಆದಂತ ಗರುಡಾಚಾರ್ಯ ಅವರು ಬರ್ತಾ ಇದ್ದಾರೆ, ಇಲ್ಲಿನ ಮಾಜಿ MLA ಆದಂತ RV Devaraj ಅವರು ಬರ್ತಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಪದ್ಮಶಾಲಿ ಕುಲಸ್ಥರು, ನಮ್ಮ MS building ಅಲ್ಲಿರೋಂತ ಬಹಳಷ್ಟು ನಾಗರಿಕರು, ಮತ್ತೆ ಇಲ್ಲಿ ಪೇಡಿಯಪ್ಪನ್ನು ಅಂತೇಳಿ ನಮ್ಮ ಇಲ್ಲಿ ಲೋಕಲ್ ಲೀಡ್ರು, ಇವರು ಬಹಳಷ್ಟು ನಮ್ಗೆ ಅನುಕೂಲಗಳು ಮಾಡಿಕೊಟ್ಟು ಇಲ್ಲಿ ಕಾರ್ಯವನ್ನು ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವ್ರಿಗೆಲ್ಲರಿಗೂ ಧನ್ಯವಾದ. ಮತ್ತೆ ಪೊಲೀಸ್ ಸಿಬ್ಬಂದಿ ಮತ್ತೆ ಇಲ್ಲಿರೋ ಸಹಕರಿಸಿದಂತ ಎಲ್ಲಾ ನಾಗರಿಕರಿಗೂ ನಾನು ಧನ್ಯವಾದಗಳು ತಿಳಿಸ್ತೇನೆ.
ಜೈ ಪದ್ಮಶಾಲಿ. ನಮ್ಮ ಪದ್ಮಶಾಲಿ ನಮ್ಮ ಚೌಲ್ಟ್ರಿ ತುಂಬ ಹಳೆಯದು. ಹಾಗಾಗಿ ಇಲ್ಲಿ ಮೊದಲಿಂದನೂ ನಾಗದೇವತೆ ಮತ್ತು ಮಾರಮ್ಮ ದೇವಸ್ಥಾನ ಇತ್ತು. ಅದನ್ನ ಜೀರ್ಣೋದ್ಧಾರ ಮಾಡಿ ಇವತ್ತಿಂದ ಸಹ ನಮ್ಮ ಪದ್ಮಶಾಲಿಯವರಾದಂಥ ಮುನಿರಾಜು ಅವರು ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಕರ್ನಾಟಕ ಪದ್ಮಶಾಲಿ ಸಂಘದ ಅಧ್ಯಕ್ಷರಾದಂಥ ಜಗದೀಶ್ ಸರ್ ಮತ್ತು ಅವರ ಎಲ್ಲ ಸದಸ್ಯರಿಂದ ಈ ಒಂದು ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ತುಂಬ ಒಳ್ಳೆ ಇವರು ಅರ್ಚಕರಿದಾರಲ್ಲ, ತುಂಬ ಚೆನ್ನಾಗಿ ಮಾಡಿ ಇವತ್ತಿನ ದಿವಸ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಹೋಮ ಹವನ ಎಲ್ಲ ಮಾಡಿ ಇಲ್ಲಿ ಜನಗಳಿಗೆಲ್ಲನೂ ತೀರ್ಥ ಪ್ರಸಾದ ಮತ್ತು ಎಲ್ಲ ಥರದ್ದು ಅಚ್ಚುಕಟ್ಟಾಗಿ ನೆರವೇರಿಸ್ತಾರೆ. ಇದು ಈ ದೇವಸ್ಥಾನ ತುಂಬ ಹಳೇದಾಗಿರೋದ್ರಿಂದ ಇಲ್ಲಿ ತುಂಬ ಪವಾಡ ಎಲ್ಲ ನಡೀತಾ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ಬಂದು ದೇವರ ದರ್ಶನ ಮಾಡಿಕೊಂಡು ಪುನೀತರಾಗಬೇಕೆಂದು ನಾನು ಮತ್ತೊಮ್ಮೆ ಕೇಳ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಪದ್ಮಶಾಲಿ.
ಎಲ್ರಿಗೂ ನಮಸ್ಕಾರ. ಈ ಒಂದು ಶುಭ ಗಳಿಗೆಯಲ್ಲಿ ಏನು ಮುಕ್ತಿನಾಗ ಪ್ರತಿಷ್ಠಾಪನೆ ನಮ್ಮ ಪದ್ಮಶಾಲಿ ವೈರಮುಡಿ ಮುನಿರಾಜು ಅವರು ಮಾಡ್ತಿದ್ದಾರೆ. ಅದು ಸಂಕಲ್ಪ ಏನಿದೆ ಅಂತ ನಮ್ಮ ಪದ್ಮಶಾಲಿ ಕರ್ನಾಟಕ ಪದ್ಮಶಾಲಿ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಬಲ್ಮುದ್ರಿ ಉಮಾ ಜಗದೀಶ್ ಅವರು ಹೇಳಿದ್ರು. ಅದು ನನಗೆ ನಿಜವಾಗ್ಲೂ ಮೈ ಜುಮ್ ಅಂತ ಇದೆ. ಅದು ಅವರ ಸಂಕಲ್ಪ ಏನಿದೆ ಅಂದ್ರೆ, ನಮ್ಮ ಒಂದು ಪದ್ಮಶಾಲಿ ಹಿಂದುಳಿದ ವರ್ಗದವರಾಗಿದ್ದು ನಾವು ಅದರಲ್ಲೂ ಮೈಕ್ರೋ ಕಮ್ಯುನಿಟಿ ಆಗಿದ್ದೀವಿ. ಆ ಮೇಡಮ್ ಏನ್ ಹೇಳ್ತಿದ್ದಾರೆ ನೋಡಿ, ಸಂಕಲ್ಪ ಏನಂದ್ರೆ ನಮ್ಮ ಈ ಒಂದು ಮುಂದುವರೆದಂತ ಒಂದು ಬ್ಯಾಂಗ್ಳೂರ್ ವಿಶ್ವವಿಖ್ಯಾತ ಬ್ಯಾಂಗ್ಳೂರಲ್ಲಿ ಇದ್ದೇವೆ ನಾವು.
ಇದರಲ್ಲಿ ನಾವು ದೇವರನ್ನ ಮೊರೆ ಹೋಗುವಂತ ಒಂದು ಕಾಲಘಟ್ಟದಲ್ಲಿ ನಾವು ನೇಕಾರರು ಇದ್ದಾರೆ ಅಂದ್ರೆ ನಿಜವಾಗ್ಲೂ ನನ್ಗೆ ತುಂಬಾ ಇವಾಗ ನನ್ ನಿಜವಾಗ್ಲೂ ಮೈ ಜುಮ್ ಅನ್ನಿಸ್ತಾ ಇದೆ. ಈ ಒಂದು ಇಲ್ಲಿರ್ತಕ್ಕಂಥ ಒಂದು ಕಾರ್ಪೊರೇಟರ್ ಆಗಿರಬಹುದು, ಒಂದು ಸರ್ಕಾರವೇ ಆಗಿರಬಹುದು, ಈ ಕಡೆ ನಿಜವಾಗ್ಲೂ ನಮ್ಮ ನೇಕಾರರ ಒಂದು ಈ ಸಂಕಲ್ಪನ ಅವರು ನಿಜವಾಗ್ಲೂ ತಗೊಂಡು ಆ ಕರಿ ಮುಕ್ತನಾಗ ಮತ್ತೆ ಆ ಕರ್ಮಾರಿ ಅಮ್ಮನ ಕೃಪೆ ಅವ್ರಿಗೆ ಇರ್ಲಿ. ಅವರು ಈ ನೇಕಾರರತ್ತ ಸ್ವಲ್ಪ ಈಗ ಗಮನ ಕೊಟ್ಟು ಏನೋ ಇದು ದೇವಸ್ಥಾನ ನಾಲ್ಕು ಜನಕ್ಕೆ ಶಾಂತಿ ನೀಡ್ತಕ್ಕಂಥದ್ದು, ಒಳ್ಳೆ ದಾರಿ ತೋರಿಸ್ತಕ್ಕಂಥದ್ದು ಯುವಕರಿಗಾದ್ರೂ ಅದ್ರಲ್ಲೂ ವಿದ್ಯಾರ್ಥಿ ನಿಲಯ ಕಟ್ತಾ ಇದೀವಿ. ಆ ಮಕ್ಕಳಿಗೆಲ್ಲ ಈ ತಾಯಿ ಒಂದ್ ಕಾಪಾಡ್ತಕ್ಕಂಥದ್ದು. ಇದು ನಮ್ಮ ಜನಾಂಗಕ್ಕೆ ಅಲ್ಲ, ಇಲ್ಲಿರ್ತಕ್ಕಂಥ ಈ ಪರಿಸರವು ನೀಟ್ ಆಗ್ಬೇಕು. ಈಗ ಕರ್ಮಾರಿ ಅಮ್ಮ ಇಲ್ಲಿದ್ದಾರೆ, ಆ ದೇವಿನ ನಾವು ಒಳ್ಳೆ ವಾತಾವರಣದಲ್ಲಿ ಇಡ್ಲೇಬೇಕು. ಈ ಸ್ಮೆಲ್ ಇರಬಾರ್ದು, ಇದೆಲ್ಲ ಅಟ್ಲೀಸ್ಟ್ ಆ ದೇವ್ರಿಗಾದ್ರೂ ಎದ್ರಿ ನಾವು ಈ ಸರ್ಕಾರಗಳೇ ಆಗ್ಲಿ ಎಲ್ರೂ ಆಗ್ಲಿ ಇಲ್ಲಿ ಒಂದು ಒತ್ತು ಕೊಟ್ಟು ಇಲ್ಲಿ ವಿದ್ಯಾರ್ಥಿ ನಿಲಯಕ್ಕೂ ಮುಂದೆ ಬರ್ತಕ್ಕಂಥ ಅನುದಾನಗಳು ದಯವಿಟ್ಟು ಅಧಿಕಾರಿಗಳು ಎಲ್ಲ ಗಮನ ಹರಿಸಿ ಒಳ್ಳೇದ್ ಮಾಡ್ಲಿ, ದೇವರು ಅವ್ರಿಗೆ ಒಳ್ಳೇದ್ ಮಾಡ್ಲಿ, ಅವರು ನಮ್ ನೇಕಾರರಿಗೆ ಒಳ್ಳೇದ್ ಮಾಡ್ಲಿ, ನಾವೆಲ್ಲ ಸಂತೋಷವಾಗಿ ಈ ತರ ಕಮ್ಯುನಿಟಿಗೆ ಮಾದರಿಯಾಗಿರ್ತೇವೆ ಅಂತ ನನ್ನ ಎರಡು ಈ ಮಾತು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮಸ್ಕಾರ, ನಾನು ಜಗದೀಶ್ ಅಂತ, ಕರ್ನಾಟಕ ಪದ್ಮಶಾಲಿ ಸಂಘದ ಅಧ್ಯಕ್ಷ. ಪಕ್ಕದಲ್ಲಿ ಸೈಟ್ ಇದೆ, 100-140ಕ್ಕೆ ದೊಡ್ಡ ಸೈಟು ಕಟ್ತಾ ಇದ್ದೀವಿ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ ಸಂಘದ ಒಂದು ಅಧೀನದಲ್ಲಿ ದೇವಸ್ಥಾನ ಸುಮಾರು 100 ವರ್ಷಗಳಿಂದಲೂ ಇತ್ತು. ಈ ದೇವಸ್ಥಾನ ಕರುಮಾರಿಯಮ್ಮ ದೇವಸ್ಥಾನ, ನಮ್ಮ ದ್ರೌಪದಮ್ಮ ದೇವಸ್ಥಾನ ಇದೆ ಪಕ್ಕದಲ್ಲೇನೆ, ಧರ್ಮರಾಯರ ಗುಡಿ, ದೊಡ್ಡ ಧರ್ಮರಾಯರ ಗುಡಿ, ಇವೆಲ್ಲ ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಹಾಗೆ ನಮ್ಮ ಕರ್ನಾಟಕ ಪದ್ಮಶಾಲಿ ಸಂಘ ಏನಿದೆ ನಮ್ಮ ನೇಕಾರಕ್ಕೆ ಸಂಬಂಧಪಟ್ಟಿದ್ದು, ಇಲ್ಲಿ ವಿದ್ಯಾರ್ಥಿ ನಿಲಯ, ಪದ್ಮಶಾಲಿ ವಿದ್ಯಾರ್ಥಿಗಳ ನಿಲಯ ಅಂತ ಈ ರಸ್ತೆಗೆ ಹೆಸರು. ಆಗ್ಲಿಂದಲೂ ಇದ್ದಂಥ ದೇವಸ್ಥಾನ ಈಗ ಜೀರ್ಣೋದ್ಧಾರ ಮಾಡುವ ಉದ್ದೇಶದಲ್ಲಿ ನಮ್ಮ ಇಲ್ಲಿ ಸ್ಲಮ್ ಇತ್ತು ಮೊದಲೆಲ್ಲ. ಇಲ್ಲಿ ಆ ಸ್ಲಮ್ ಏರಿಯಾನ ಈಗ ಗೌರ್ಮೆಂಟ್ನವರು 65 ಕ್ವಾರ್ಟರ್ಸ್ಗಳು ಕಟ್ಟಿಕೊಟ್ಟಿದ್ದೇನೆ, ಅವ್ರಿಗೆ ಒಳ್ಳೆ ಅನುಕೂಲ ಮಾಡಿದ್ದಾರೆ. ಅವರು ಈ ದೇವಸ್ಥಾನನ ಈಗ ನಡೆಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಮ್ಮ ಪದ್ಮಶಾಲಿಗರೇ ಆದ ಕುಲಸ್ಥರು ವೈರಮುಡಿ ಮುನಿರಾಜು ಅಂತ ಹೇಳಿ ನಾಗರ ಪ್ರತಿಷ್ಠಾಪನೆ ಮಾಡ್ತಿದ್ದಾರೆ. ಅವ್ರದ್ದು ಹರಕೆ ಇತ್ತು ಮಗನ ಬಗ್ಗೆ, ಹಾಗಾಗಿ ಮುಕ್ತಿನಾಗ ದೇವರ ಜೊತೆಗೆ ಬೇರೆ ನಾಗರಗಳ ಪ್ರತಿಷ್ಠಾಪನೆ ಮಾಡಿ ಇವತ್ತು ದೇವಸ್ಥಾನದ ಜೀರ್ಣೋದ್ಧಾರ ಆಗಿದೆ. ನಮಗೂ ಕೂಡ ಈ ಮೊದಲು ಹಾಸ್ಟೆಲ್ ಏನಿತ್ತು ಕರ್ನಾಟಕ ಪದ್ಮಶಾಲಿ ಸಂಘ ಅಂತ, ಅದೊಂದು ಕಲ್ಯಾಣ ಮಂಟಪ, ಅಲ್ಲಿ ಸಾವಿರಾರು ಮದುವೆಗಳಾಗಿದೆ. ನನ್ನ ಮದುವೆನೂ ಆಗಿ 44 ವರ್ಷಗಳು ಆಗಿದೆ.
ನನ್ನ ಮದುವೆನೂ ಅಲ್ಲೇ ಆಗಿದೆ,
ಅಣ್ಣ ಅವ್ರದ್ದು ಮತ್ತೆ ಇವರೆಲ್ಲ ಕುಲಸ್ಥರ ಮದುವೆ ಆಗಿ ನಮ್ಮ
ನಮ್ದು ಅಲ್ಲೇನೆ ಇಲ್ಲೇನೆ.
ನಮ್ದೆಲ್ಲ ಅಲ್ಲೇ ಸರ್.
ಶುಭ ಕಾರ್ಯಗಳೆಲ್ಲ ನಡೀತಾ ಇತ್ತು. ಹಾಗಾಗಿ ಶುಭ ಕಾರ್ಯಗಳಿಗೆ ದೇವಸ್ಥಾನ ಬೇಕು. ಕರುಮಾರಿಯಮ್ಮ ಆಗಿನಿಂದಲೂ ನಮ್ಮನ್ನ ಕಾಯ್ತಾ ಬಂದಿದ್ದಾಳೆ. ಅವಳ ಒಂದು ದೇವಸ್ಥಾನ ಹಳೇದಾಗಿದ್ದು ಇವತ್ತು ಜೀರ್ಣೋದ್ಧಾರ ಮಾಡೋ ಕಾರ್ಯ ಒಂದು ಅದೃಷ್ಟ ನಮ್ಮ ಪಾಲಿಗೆ ಬಂದಿದೆ. ಅದಕ್ಕೆ ನಮ್ಮ ಸ್ಥಳೀಯರೆಲ್ಲ ಸೇರ್ಕೊಂಡಿದ್ದಾರೆ. ನಾವು ಕೂಡ ಸಂಘ, ಕರ್ನಾಟಕ ಪದ್ಮಶಾಲಿ ಮಹಿಳಾ ಸಂಘದ ಸಹಯೋಗದೊಂದಿಗೆ ಕರ್ನಾಟಕ ಪದ್ಮಶಾಲಿ ಸಂಘವೂ ಕೂಡ ಸೇರ್ಕೊಂಡು ನಮ್ಮ ವೈಯಕ್ತಿಕವಾಗಿ ಕೂಡ ದೇವಸ್ಥಾನದ ಏಳಿಗೆಗೆ ನಾವು ಇವತ್ತೊಂದಿನ ಪ್ರಯತ್ನ ಪಟ್ಟಿದ್ದೀವಿ. ಮುಕ್ತಿನಾಗ ತುಂಬಾ ಚೆನ್ನಾಗಿ ಪ್ರತಿಷ್ಠಾಪನೆಗೊಂಡಿದ್ದಾರೆ. ಇದ್ರ ಮುಖಾಂತರ ನಮ್ಮ 100 ವರ್ಷಗಳ ಕನಸು ಏನಿದೆ, ಶತಮಾನೋತ್ಸವ ಭವನ ಅಂತ ಹೇಳಿ ಕಟ್ತಾ ಇದ್ದೀವಿ ಕರ್ನಾಟಕ ಪದ್ಮಶಾಲ ಸಂಘಕ್ಕೆ, ಅದು ಕೂಡ ನಿರ್ವಿಘ್ನವಾಗಿ ನಡಗ್ಲಿ ಅಂತ ನಮ್ಮೆಲ್ಲರ ಒಂದು ಆಸೆ. ಬಹಳ ದೊಡ್ಡ ಒಂದು ವಿದ್ಯಾರ್ಥಿ ನಿಲಯ, ಅಲ್ಲಿ ಸಮುದಾಯ ಭವನವನ್ನು ಕಟ್ತಾ ಇದ್ದೀವಿ, ಕಮರ್ಷಿಯಲ್ ಆಗೂ ಇದೆ. ಹಾಗಾಗಿ ಈ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯದಲ್ಲಿ ನೀವೆಲ್ಲ ಪಾಲ್ಗೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ನಿಮ್ಮ ಮೂಲಕ ಕೇಳ್ಕೊಂತೀನಿ.
ಸರ್ಕಾರದಿಂದ ಅನುದಾನಗಳು.
ಸರ್ಕಾರದಿಂದ ಅನುದಾನಕ್ಕೂ ಪ್ರಯತ್ನ ಮಾಡ್ತಿದ್ದೀವಿ. ಸುಮಾರು 2.5 ಕೋಟಿಗಳ ಒಂದು ಅನುದಾನ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದಿನ್ನೂ ಮುಂದುವರಿಕೆ ಹಂತದಲ್ಲೇ ಇದೆ, ಇನ್ನೂ ಆಗ್ಬೇಕಾಗಿದೆ. ನಮ್ಮ ಡಾಕ್ಟರ್ ರಾಜು ಅಣ್ಣ ಅವರು ಇದ್ರ ಬಗ್ಗೆ ಹೆಚ್ಚಿನ ಆಸ್ತಿ ತಗೊಂಡು ಮಾಡ್ತಿದ್ದಾರೆ. ನಮ್ಮ ಉಪಾಧ್ಯಕ್ಷರು ನಟರಾಜ್ ಅವರು ಕೂಡ ಈ ಬಗ್ಗೆ ಹೆಚ್ಚಿನ ಆಸ್ತಿ ತಗೊಂಡು ಕರ್ನಾಟಕ ಪದ್ಮಶಾಲಿ ಸಂಘದ ಒಂದು ಪದ್ಮಶಾಲಿ ಮಿತ್ರ ಅನ್ನೋ ಒಂದು ಪತ್ರಿಕೆ ಇದೆ, ಅದನ್ನು ಕೂಡ ನಡೆಸ್ಕೊಂಡು ಈ ಬಗ್ಗೆ ಎಲ್ಲ ವಿಷಯ ತಿಳಿಸ್ಕೊಂಡು ಹೋಗ್ತಿದ್ದಾರೆ. ಹಾಗಾಗಿ ನಮ್ಗೆ ಒಂದು ಒಳ್ಳೆ ಮುಂದಿನ ಒಂದು ಅಭಿವೃದ್ಧಿ ಇದೆ ಅಂತ ನಾನು ಭಾವಿಸ್ತೀನಿ. ಸದಸ್ಯರು ಸುಮಾರು 4,000 ಜನ ಇದ್ದಾರೆ, 4,000ರಿಂದ 5,000 ಜನಗಳಿದ್ದಾರೆ.
4,400 ಜನಸಂಖ್ಯೆ.
ಈಗ ಎಲೆಕ್ಷನ್ ಆಗ್ಬೇಕಾಗಿದೆ. ಹಾಗಾಗಿ ಎಲೆಕ್ಷನ್ ನಲ್ಲೇ ನಮ್ಗೆ ಪಕ್ಕ ಗೊತ್ತಾಗುತ್ತೆ. ಜನಗಣತಿನೂ ಆಗೋದ್ರಿಂದ ಇದಕ್ಕೂ ಒಂದು ಇಂಪ್ರೂವ್ಮೆಂಟ್ ಆಗಿ ನಾವು ಪಕ್ಕ ಎಷ್ಟು ಜನ ಇದ್ದೀವಿ ಅಂತ ವೀವರ್ಸ್ ಅದರಲ್ಲೂ ಪದ್ಮಶಾಲಿಗಳು ಗೊತ್ತಾಗುತ್ತೆ ಅಂತ ನಮ್ಮ ಭಾವನೆ ಸರ್.
ನಮ್ಮ ಕರ್ನಾಟಕ ಪದ್ಮಶಾಲಿ ಸಂಘ ಏನಿದೆ ಅದು ಬಹಳ 100 ವರ್ಷಗಳ ಕಾಲ ಆಗ್ತಾ ಇದೆ, ಬಹಳ ಸಂತೋಷ ಆಗುತ್ತೆ. ಆದ್ರೆ ಕಟ್ಟಡದ ಕೆಲಸ ಇದು ಸ್ಥಗಿತಗೊಂಡಿದೆ. ಯಾಕಂದ್ರೆ ತಾವೆಲ್ಲರೂ ಮನ್ಸು ಮಾಡಿ ಸಮಾಜದಲ್ಲಾಗ್ಲಿ ಸರ್ಕಾರಕ್ಕೂ ಮನವಿ ಸಲ್ಲಿಸಿದೀವಿ. ಅನುದಾನ ಏನಾದ್ರೂ ನೀಡಿದ್ರೆ ತುಂಬಾ ತ್ವರಿತವಾಗಿ ಈ ಕೆಲಸವನ್ನ ಮಾಡಿ ಶತಮಾನೋತ್ಸವನ್ನ ಮಾಡಬೇಕು ಅನ್ನೋ ಆಸೆ ಇದೆ. ನಮ್ಮ ಕುಲಸ್ಥರಾಗ್ಲಿ ಸಮಾಜದ ಯಾರೇ ಆಗ್ಲಿ ಅನುಕೂಲ ಇರೋರು ದಯವಿಟ್ಟು ಪದ್ಮಶಾಲಿ ವಿದ್ಯಾರ್ಥಿ ನಿಲಯಕ್ಕೆ ಸಹಾಯ ಮಾಡಿ ಅಂತ, ತನು ಮನ ಧನ ಸಹಾಯ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಎಲ್ಲಾ ಸಹಾಯಗಳು ಕಡಿಮೆ ಆಗಿರೋದ್ರಿಂದ ನಮ್ಗೆ ಮುಂದುವರ್ಸಕ್ಕಾಗದೇ ಇರೋದ್ರಿಂದ ಈ ದೇವಸ್ಥಾನವನ್ನ ಬಹಳ ಒಂದು ಶಿಥಿಲಗೊಂಡಿತ್ತು. ಇದನ್ನಾದ್ರೂ ಪೂರ್ಣ ಮಾಡಿ ಪೂಜೆ ಮಾಡಿ ದೇವರಿಗೆ ಮೊರೆ ಸಲ್ಲಿಸಿದ್ರೆ ಏನಾದ್ರೂ ಪ್ರಯೋಜನ ಆಗುತ್ತೇನೋ ಅಂತ ಹೇಳಿ ನಮ್ಮ ಪದ್ಮಶಾಲಿ ಕುಲಬಾಂಧವರಾದ ವೈರಮುಡಿ ಮುನಿರಾಜು ಅವರು ಬಹಳ ಕಷ್ಟಪಟ್ಟು ತಾವೊಬ್ರೇ ಇದ್ರದ್ದೆಲ್ಲ ಒಂದು ಇದು ತಗೊಂಡು ಜವಾಬ್ದಾರಿ ತಗೊಂಡು ಇಷ್ಟು ಚೆನ್ನಾಗಿ ಪಾಳು ಬಿದ್ದ ಒಂದು ದೇವಾಲಯವನ್ನ ಇಷ್ಟು ಚೆನ್ನಾಗಿ ಮಾಡಿ ಇದನ್ನ ಜೀರ್ಣೋದ್ಧಾರ ಮಾಡಿ ಮುಕ್ತಿನಾಗ ನಾಗಪ್ಪನ ಪ್ರತಿಷ್ಠಾಪನೆ ಮಾಡಿ ಎಲ್ಲಾ ಮದುವೆ ಆಗದೆ ಇರೋ ಹೆಣ್ಮಕ್ಳಾಗ್ಲಿ ಮಕ್ಳಾಗ್ದೇ ಇರೋರಾಗ್ಲಿ ಬಂದು ಇಲ್ಲಿ ಪೂಜೆಯನ್ನ ಸಲ್ಲಿಸುವಾಗೆ ವ್ಯವಸ್ಥೆ ಮಾಡಿದ್ದಾರೆ.
ಮುನಿರಾಜ್.
ಅವರಿಗೂ ಧನ್ಯವಾದಗಳು. ಇಲ್ಲಿ ಬಂದ ನಿಮಗೆ ಎಲ್ರಿಗೂ ಧನ್ಯವಾದಗಳು. ಸಮಾಜದ ಒಳಿತಿಗಾಗಿ ಅವರು ಈ ಕೆಲಸ ಮಾಡಿದ್ದಾರೆ. ಸಮಾಜ ಒಂದು ಮುಂದಕ್ಕೆ ಬರೋದಕ್ಕೆ, ಯಶಸ್ಸು ಆಗೋದಕ್ಕೆ, ಕಟ್ಟಡ ಕಟ್ಟೋದಕ್ಕೆ ತಾವೆಲ್ಲರೂ ಸಹಾಯ ಮಾಡಿ ಅಂತ ಹೇಳಿ ತಮ್ಮಲ್ಲಿ ಭಿನ್ನ.
Thank you.
ಎಲ್ರಿಗೂ ನಮಸ್ಕಾರ. ಒಳ್ಳೆ ಕಾರ್ಯ ಮಾಡ್ತಾ ಇದ್ದಾರೆ, ಎಲ್ಲರಿಗೂ all the best ಹೇಳ್ತೀನಿ. ಮತ್ತೆ ಒಂದೇನು ಅಂದ್ರೆ, ಇಲ್ಲಿ ಕಾಶಿ ಹತ್ರ ಆಗಿನ ಕಾಲದಿಂದಾನು ಅಲ್ಲಿ ಚೌಲ್ಟ್ರಿ, ಪದ್ಮಶಾಲಿ ಚೌಲ್ಟ್ರಿ ಇದ್ದಾಗ ಕಾಶಿ ಹತ್ರಗೆ ಇಲ್ಲೇ ಅವಾಗೆಲ್ಲ ಅವ್ರು ಚಿಕ್ಕ ಚಿಕ್ಕ ಮಕ್ಕಳು, ಆ ಕಾಶಿ ಹತ್ರಗೆ ತುಂಬಾ ಹತ್ರ ಆಗಿದೆ. ಅಶ್ವತ್ಥ ನಾರಾಯಣ ಇರೋದ್ರಿಂದ ಇದ್ರ ಕೆಳಗಡೆ ಮುಕ್ತಿನಾಗ ಎಲ್ಲೋ ಹೋಗೋ ಬದಲು ಇಲ್ಲೇ ಬರ್ಬೋದು. ಅದಕ್ಕೆ ನಾವು ಒಂದು ಸಂಕಲ್ಪ ಮಾಡ್ಕೊಂಡ್ವಿ, ಶುಕ್ರವಾರ ಶುಕ್ರವಾರ ಬಂದು ಮಡ್ಲಕ್ಕಿ ತುಂಬೋಣ ಅಂತ. ಫಸ್ಟ್ ನಾನು ಆಲ್ರೆಡಿ ಫಿಕ್ಸ್ ಮಾಡ್ಕೊಂಡೆ, ನೆಕ್ಸ್ಟ್ ವಾರನೇ ಬಂದ್ ಮಾಡೋಣ. ಯಶಸ್ವಿ ಆಗ್ಲಿ, ಆಲ್ the best, ಎಲ್ಲರಿಗೂ ಒಳ್ಳೇದಾಗ್ಲಿ.